ಅದು ಸರಿಯಾದದ್ದಲ್ಲ. ಅದು ಸೋಷಿಯಲ್ ಆಡಿಟರ್ ಮೀಟಿಂಗ್ ಕರೆದಿದ್ದೆ ಗುರು ಸನ್ಮಾನ್ಯ ಉಪಾಧ್ಯಕ್ಷರೇ. ನಾನು ಕರೆದಾಗ ಎದಕ್ಕೆ ಕರೆದಿದ್ದೆ ಅದನ್ನು? ನಾನು ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಒಂದು ಸಾವಿರ ಗ್ರಾಮಗಳನ್ನು ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮಗಳನ್ನು ಅಂಥೇಳಿ ಘೋಷಣೆ ಮಾಡ್ತೀವಿ ಸರ್ಕಾರದವರು ಅಂಥೇಳಿ. ಅದನ್ನು ಘೋಷಣೆ ಮಾಡೋ ಪೂರ್ವದಲ್ಲಿ ಸೋಷಿಯಲ್ ಆಡಿಟರ್ಸನ್ನು ಯಾವ್ಯಾವ ತೌಸಂಡ್ ವಿಲೇಜಸ್ ಇದ್ವು ಆವಾಗ ಎರಡು ಸಾವಿರದ ಐದುನೂರು ಗ್ರಾಮಗಳನ್ನು ಅವ್ರಿಗೆ ನಾವು ವಹಿಸ್ಕೊಟ್ಟಿದ್ವಿ. ಅದ್ರಾಗ ಯಾವ ಪೂರ್ಣ ಆಗ್ಯಾವು ಅಂತ ಕ್ಲೇಮ್ ಮಾಡಿದ್ರು ಅವನ್ನ ನೋಡ್ಕೊಂಬರ್ರಿ ಅಂತ ಹೇಳಿ ಕಳಿಸಿದಾಗ ಅವರು they came with a report more than ninety five percent ಹನ್ನೆರಡು ನೂರು ಅದಾವು, ಹಂಡ್ರೆಡ್ ಪರ್ಸೆಂಟ್ ಇರುವು ಕೇವಲ ಎರಡು ನೂರ ಐವತ್ತು ಅದಾವು ಅಂತ ಹೇಳಿದರು. ನಾವು ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಎರಡು ನೂರ ಎಪ್ಪತ್ತ್ಮೂರು ಗ್ರಾಮಗಳು ಮಾತ್ರ ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮಗಳು ಅಂತ ಘೋಷಣೆ ಮಾಡಿದ್ವಿ. ಒಂದು ಸಾವಿರ ಮಾಡಲಿಲ್ಲ, ನಮ್ಮ ಗುರಿ ಸಾವಿರ ಇತ್ತು. ನೂರಕ್ಕೆ ನೂರು ಆಗಬೇಕು ಅಂದ್ರೆ ಸಮಸ್ಯೆಗಳು ಏನಿರ್ತಾವು ಹಳ್ಳಿಯೊಳಗೆ ಅನ್ನೋದನ್ನು ನಾನು ನಿಮಗೆ ಬೇರೆ ಹೇಳಬೇಕಾಗಿಲ್ಲ. ಆದಾಗ್ಯೂ ನೂರಕ್ಕೆ ನೂರು ತಲುಪಬೇಕು ಅಷ್ಟೇ ಅಲ್ಲ, ಅವು ಫಿಸಿಕಲ್ ವೆರಿಫಿಕೇಷನ್ ಆಗಬೇಕು. ಹೆಂಗೆ ಫಿಸಿಕಲ್ ವೆರಿಫಿಕೇಷನ್ ಆಗ್ತದೆ ಅಂದ್ರೆ, ಸೋಷಿಯಲ್ ಆಡಿಟರ್ ಆ ಪ್ರತಿ ಶೌಚಾಲಯಕ್ಕೆ ಹೋಗ್ತಾನೆ. ಹಿಂದಕ್ಕೆ ಡಿ ಡಿ ಟಿ ಅವ್ರು ಬಂದಾಗ ಎಲ್ಲರ ಮನೆಯೊಳಗೆ ಡಿ ಡಿ ಟಿ ಹೊಡೆದು ಒಂದು ರೌಂಡ್ ಹಾಕಿ ಅದರೊಳಗೆ ಸಹಿ ಮಾಡಿ ಹೋಗ್ತಿದ್ರು. ಹಂಗೆ ಎವ್ರಿ ಟಾಯ್ಲೆಟ್ ಮೇಲೆ, ಶೌಚಾಲಯದ ಮೇಲೆ ಸೋಷಿಯಲ್ ಆಡಿಟರು ಅವನು ತನ್ನ ಇನಿಷಿಯಲ್ಸ್ ಮಾಡ್ತಾನೆ, ನಂಬರ್ ಬರಿತಾನೆ. ತನ್ಮೂಲಕ ಫಿಸಿಕಲ್ ವೆರಿಫಿಕೇಷನನ್ನು ಈ ಮಟ್ಟದಲ್ಲಿ ಮಾಡ್ತೀವಿ. ನಮ್ಮ ಸರ್ಕಾರ, ಮಾನ್ಯ ಲಕ್ಷ್ಮಣ್ ಸವದಿಯವರೇ, ಈ ಸದನಕ್ಕೆ ಬಂದ ಮೇಲೆ ನಾನು ಏನು ಹೇಳಿದೆ, ಹತ್ತೊಂಬತ್ತು ಲಕ್ಷ ಟಾಯ್ಲೆಟ್ ಮಿಸ್ಸಿಂಗ್ ಅದಾವೆ ಕರ್ನಾಟಕದಾಗ ಅಂಥೇಳಿ. Nineteen lakh toilets are missing in Karnataka. ಯಾಕಂದ್ರೆ ಹಂಗೆ ಕಾಗದದ ಮೇಲೇ ಕಳಿಸೋದು, ಕಾಗದದ ಮೇಲೆ ರೊಕ್ಕ ತೆಗೆಯೋದು, ಕಾಗದದ ಮೇಲೆ ಆಗ್ಯಾವು ಅಂಥೇಳಿ ಕೇಂದ್ರ ಸರ್ಕಾರಕ್ಕೆ ಕಳಿಸೋದು, ಅದ್ರ ಮೇಲೆ ಬಹುಮಾನ ಪಟ್ಕೊಳ್ಳೋದು. ಈ ಪ್ರವೃತ್ತಿಯಿಂದ ಜನರನ್ನು ಬದಲಾಯಿಸಿ ನಾನು ಇದೇ ಸದನದೊಳಗೆ ನೀವು ಹೇಳಿದ್ರಿ ಅಧ್ಯಕ್ಷರಿಗೆ ಒಂದು ಶಾಸಕರ ಸಮಿತಿ ಮಾಡಿರಿ ಅಂಥೇಳಿ, ಆ ಹತ್ತೊಂಬತ್ತು ಲಕ್ಷ ಮಿಸ್ಸಿಂಗ್ ಟಾಯ್ಲೆಟ್ಸದ್ದು ಈಗಾಗಲೇ ಆ ಈ ಸದನದ ಜಂಟಿ ಸಮಿತಿಗೆ ಅದನ್ನ ವಹಿಸ್ಕೊಟ್ಟಿದ್ದಾರೆ.
ಈ ಸದನದ ಸಮಿತಿಗೆ. ಆದರೂ ಕೂಡ ಇವತ್ತು ನಾವೇನು ಕ್ಲೇಮ್ ಮಾಡ್ತಾ ಇದ್ದೇವಲ್ಲ, ನಮ್ಮ ಸರ್ಕಾರ ಬಂದ ಮೇಲೆ ಎಂಟು ಲಕ್ಷ ಐವತ್ತು ಸಾವಿರ ಈ ವರ್ಷದ್ದು ಈಗಾಗಲೇ ಆಗಿರ್ತಕ್ಕಂಥದ್ದು, ಈ ವರ್ಷದಲ್ಲಿ ಹೋದ ವರ್ಷದಲ್ಲಿ ಆಗಿರ್ತಕ್ಕಂಥ ಐದು ಲಕ್ಷ ಐದು ಸಾವಿರ ಇವನ್ನೂ ವೆರಿಫೈ ಮಾಡಿರಿ, ಅವಾಗ ಗೊತ್ತಾಗುತ್ತೆ. ನಮ್ಮ ರಾಜ್ಯದೊಳಗೆ ಬೇಕಾದ ಮೂಲೆಗೆ ಹೋಗ್ರಿ ಇವತ್ತು, you will find construction of toilet. ಕೊಪ್ಪಳದಂಥ ಕೊಪ್ಪಳ ಜಿಲ್ಲೆಯೊಳಗೆ ಲಕ್ಷ ಟಾಯ್ಲೆಟನ್ನು ಕಟ್ಟಿ ಮುಂದೆ ಹೋಗಿದ್ದೇವೆ. ಮಂಡ್ಯದಲ್ಲಿ ನಮ್ಮ ಟಾರ್ಗೆಟ್ ಏನಿದೆ, ಟಾರ್ಗೆಟನ್ನು ಡಬಲ್ ಮಾಡಿದ್ದಾರೆ. ಸುಮಾರು ಆರು ಜಿಲ್ಲೆಗಳೊಳಗೆ ಟಾರ್ಗೆಟ್ ಟ್ವೆಂಟಿ ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ದಾಟಿ ಹೋಗಿದ್ದೇವೆ. ಇದು ನಮ್ಮ ಸಾಧನೆ. ಇದನ್ನು ನೀವು ಅರಿಬೇಕಾದ್ರೆ ನಿಮ್ಮ ಕ್ಷೇತ್ರದಲ್ಲೇ ಹೋಗ್ರಿ. ನಿಮ್ಮ ಕ್ಷೇತ್ರದೊಳಗೆ ಯಾವ್ಯಾವ ಮನೆಗೆ ಟಾಯ್ಲೆಟ್ ಕೊಟ್ಟೇವೆ ಅನ್ನುವಂಥ ಪುಸ್ತಕವನ್ನು ತಮ್ಮ ಕೈಯೊಳಗೆ ಕೊಟ್ಟೇವಿ, ಅದನ್ನು ನೋಡ್ರಿ ನೀವು. ಈ ಕಲ್ಲಪ್ಪ ಕೊಟ್ಟೇನೆ ಅಂತ ಹೇಳಿರಿ ಪಾಟೀಲ್ರ, ಅದು ಇಲ್ಲ ಅಂದ್ರೆ ಯಾರದ ಹೊಣೆ? ನೀವು, ನಾನು, ಪಿ ಡಿ ಒನು, ಚೇರ್ಮನ್ನು, ಅದು ಐತೋ ಇಲ್ಲೋ, ಅದಕ್ಕೆ ಎಷ್ಟು ರೊಕ್ಕ ಕೊಟ್ಟಿವಿ, ಅದೆಲ್ಲ ಸ್ಪಷ್ಟವಾಗಿ ಪಾರದರ್ಶಕವಾಗಿ ಇವತ್ತು ಜನರ ಎದುರಿಗೆ ಬರ್ತದೆ. ಆದ್ದರಿಂದ ಗ್ರಾಮೀಣ ಭಾಗದೊಳಗೆ ಅಭಿವೃದ್ಧಿ ಆಗೋದನ್ನು ಸಹಜವಾಗಿ ನೀವು ವಿರೋಧ ಪಕ್ಷದಲ್ಲಿದ್ದೀರಿ, ನಿಮಗೂ ಸ್ವಲ್ಪ ಸಂಕಟ ಅನ್ನಿಸ್ತದೆ. ಆ ಸಂಕಟ ಭಾಳ ಪಟ್ಕೋಬೇಡ್ರಿ. ಅಸೂಯೆ ಒಳ್ಳೆಯದಲ್ಲ. ಅಭಿವೃದ್ಧಿ ಅದರಲ್ಲೂ ಯಾರಿಗೆ ಇವತ್ತು ನಿಜವಾಗಿಯೂ ಅಭಿವೃದ್ಧಿಯಿಂದ ವಂಚಿತರಾಗಿರ್ತಕ್ಕಂಥ ಹಳ್ಳಿಗಾಡಿನ ಜನ ಇದ್ದಾರೆ, ಅವರ ಅಭಿವೃದ್ಧಿ ಆಗುವಾಗ ತಾವು ಸಹನೆ ಮಾಡ್ಕೊಳ್ಬೇಕಾಗ್ತದೆ.
ಅಲ್ಲ, ನಾವು.
ಓಕೆ, ಮಾತಾಡಿ ಈಗ ಬೇಡ.